ನನಗೂ ಕಾಲ್ ಬಂದಿದೆ.
ಏನ್ ಅಳಕ್ಕಿಲ್ಲ?
ಏನಿಲ್ಲ ಸರ್, ಫಸ್ಟ್ ದೇಶ ಸೇವೆ, ಆಮೇಲೆ ನಮ್ದೆಲ್ಲ. ನಾವು ಏನೆಲ್ಲ ಹೋಗಿ ಬಂತಂದ್ರೆ ಹೋಗಿ ಕಳಿಸ್ಕೊಡ್ತೀವಿ ಅಂದಾರೆ, ಹೋಗಿ ಬಂತ ಹೇಳಿದಾರೆ.
ಆ, ಏನಂತಾರ ಅಪ್ಪ ಅವರು? ಹಾ. ನಿಮ್ಮ ಭಾವಿ ಪತ್ನಿ ಅವ್ರಿಗೆ ಏನಂದ್ರು?
ಏನಿಲ್ಲ, ಹೋಗಿ ಬಂತ ಹೇಳಿದಾರೆ, ಹೋಗಿ ಬಂತ ಖುಷಿಯಿಂದ ಕಳಿಸ್ಕೊಡತ್ತಾರೆ.
ಖುಷಿಯಿಂದ ಕಳಿಸ್ಕೊಡ್ತಾರೆ. ನಿಮ್ಮ ಹೆಸರು?
ಎಲ್ಲಪ್ಪ ಚಿಕ್ಕಣ್ಣ.
ಆ, ಎರಡು ವಾರದ ಹಿಂದೆ ಅಷ್ಟೇ ತಮ್ಮ ಮದುವೆ ಆಗಿದೆ.
ಹಾ ಸರ್.
ಆ, ಈಗ ನಮ್ ನಿಮ್ಗೆ ಯುದ್ಧಕ್ಕೆ ಆ, ಕರೆ ಬಂದಿದೆ, ಏನಂತೀರ?
ಏನಿಲ್ಲ ಸರ್, ದೇಶದ ಮೊದಲಲ್ರಿ ಭಾರತೀಯ ಸೇನೆಗೆ ಇಷ್ಟಪಟ್ಟು ಸೇರಿದ್ದು. ಇದು ಬಹಳ ಹೆಮ್ಮೆ ತರುವಂತ ಕೆಲಸ. ನಮಗೂ ಯುದ್ಧದ ಭಾಗಿಯಾಗುವಂತ ಸೌಭಾಗ್ಯ ಸಿಕ್ಕತ್ರಿ. ಅದಕ್ಕಾಗಿ ಹೊಂಟೇವ್ ನಾವ್ರಿ, ಕಾಲಾಗೆ ಹೊಂಟೇವ್ರಿ ಸರ್, ಕರ್ದಾರ್ರಿ.
ಎಲ್ಲಿಗೆ ಹೋಗ್ತೀರಿ?
ಈಗ ಜಮ್ಮು ಕಾಶ್ಮೀರ. ಹಾ, ನಮ್ಮ ತಮ್ಮ ಸರ್.
ಜಮ್ಮು ಕಾಶ್ಮೀರ. ನಿಮ್ಮ ಅಣ್ಣನು ತಮ್ಮ ಅವರು ಹೋಗಿದ್ರು.
ಅವ್ರು ಹೋಗಿದ್ದಾನೆ ಸರ್, ನಿನ್ನೆ ಜಾಯ್ನ್ ಆಗಿದ್ದಾನೆ.
ಆ, ಏನಂತೀರಲ್ಲ, ಕುಟುಂಬ ಬಿಟ್ಟು ಹೋಗ್ಬೇಕು, ಆ, ಈಗಷ್ಟೇ ಮದುವೆ ಆಗಿದೆ.
ಏನ್ ಸರ್ ಹೋಗ್ಬೇಕಲ್ಲ ಸರ್. ನಾವು ನಮ್ಮ ಕುಟುಂಬ ನೋಡಿದ್ರೆ ಪೂರ ದೇಶದ ನಮ್ಮ ಕುಟುಂಬ ಅಂತ ತಿಳ್ಕೊಂಡೇವ್ರಿ.
ಹಾ.
ಪೂರ ಫಸ್ಟ್ ದೇಶ ನೋಡಿ ಆಮೇಲೆ ನೋಡೋನ್ ಇರ್ತದ.
ಮನೆಯವರೆಲ್ಲ ಏನ್ ಹೇಳ್ತಿದ್ದಾರೆ?
ಹೇಳ್ತಾರೆ, ಖುಷಿಯಿಂದ ಹೋಗಿ ಬರ್ಲಿ ಅಂತ ಹೇಳ್ತಾರ್ರಿ.
ಹಾ.
ಹಾ, ಅದಕ್ಕಾಗಿ ಕಳ್ಸಾತ್ ಕಳ್ಸ್ಕೊಡತ್ತಾರ್ರಿ ಅವ್ರು, ಖುಷಿಯಿಂದ ಹೋಗಿ ಬರ್ತೀವಿ. ಹಾ, ನನ್ನ ಹೆಸರು ಸಂಗಮೇಶ್ ಅಂತ ಹೇಳಿ ಸರ್.
ನಿಮ್ಮ ಹೆಸರು? ಸಂಗಮೇಶ್.
ಹಾ, ಡ್ಯಾಮ್ ನಾಯ್ಕರ್ ಅಂತ ಹೇಳಿ.
ಈಗ ತಮ್ಮ ಯಜಮಾನರು ಶಿವರಾಜ್ ಅವರು ಆ, ಯುದ್ಧಕ್ಕೆ ಹೋಗ್ತಾ ಇದ್ದಾರೆ, ಸೇನೆಯವರಿಗೆ ಬುಲಾವ್ ಮಾಡಿದೆ. ಆ, ಈಗಷ್ಟೇ ಮದುವೆ ಆಗಿದೆ ತಮ್ಮ, ಏನಂತೀರಿ?
ಅವ್ರಿಗೆ ರಿಕಾಲ್ ಆಗಿದೆ ಒಂದ್ ವಾರದಿಂದ, ಅವ್ರು ಇವತ್ತು ಹೋಗ್ತಾ ಇದ್ದಾರೆ. ದೇಶಕ್ಕೆ ಈ ತರ ಯುದ್ಧ ನಡೀತಿದೆ ಅಂದ್ಮೇಲೆ ಅವ್ರು ಹೋಗ್ಲೇಬೇಕಾಗತ್ತೆ. ಹಂಗಾಗಿ ಹೋಗ್ ಬರ್ಲಿ, ಅದ್ರ ಜಯ
ಏನಂತ ಕಳಿಸ್ಕೊಡ್ತಾ ಇದ್ದೀರಿ? ಏನಂದ್ರಿ ಅವರು?
ಯುದ್ಧದಲ್ಲಿ ಜಯಶಾಲಿ ಆಗ್ಲಿ ಅಂತ ಹೆಮ್ಮೆಯಿಂದ ಕಳ್ಸಿಕೊಡ್ತೇವ್ರಿ.
ಭಾರತೀಯ ಸೇನೆಗೆ ಏನಂತೀರಿ?
ಭಾರತೀಯ ಸೇನೆಗ್ರಿ, ಭಾರತೀಯ ಸೈನಿಕರಿಗೆ ಯಾವ್ದೇ ರೀತಿಯ ಪ್ರಾಣಿ ಹಾನಿ ಆಗದೆ ಈ ವಿಜಯಶಾಲಿಯಾಗಿ ಬರ್ಲಿ ಅಂತ ಆಶಿಸ್ತೀನಿ.
ನಿಮ್ಮ ಹೆಸರು?
ವಿದ್ಯಾಶ್ರೀ ಶಿವರಾಜ್ ಚಿಕನ್.
ನಾ ಇವತ್ತು ಈ ನಿಮ್ದು ಯಾವಾಗ ಎಷ್ಟ್ ದಿವಸ ಆಯ್ತು ಮದುವೆ ಆಗಿ, ಮತ್ ಯಾವಾಗ ಹೋಗ್ತಾ ಇದ್ರಿ?
ना, मेरा शादी हो गया, दो महीना हो गया अभी। मैं आज जा रहा हूँ, मैं आसाम में जा रहा हूँ। मेरे मेरे को रिकॉल हो गया अभी, आज जाना है हमको।
ಆ, ಏನಂತೀರಿ ಮನೆಯವ್ರಿಗೆಲ್ಲ ಏನ್ ಹೇಳಿದ್ರಿ? ಹೆಂಗ್ ಹೆಂಗ್ ಕಳಿಸ್ತಾ ಇದ್ದಾರೆ?
नहीं, फैमिली तो दुखी रहेगी, ऐसे खुशी से जाने दे रहा है।
ಎಷ್ಟ್ ಜನ ಅದಾರ ಈ ಊರಾಗ ಸೈನಿಕರು?
इस गांव में, हमारे गांव में चालीस सोल्जर्स है हाल ही, मतलब प्रेजेंट है, और एक्स सर्विसमैन भी है।
ಈಗ ಬಹುತೇಕ ಎಲ್ರು ಹೋಗಿದ್ದಾರೆ.
हाँ हाँ।
ಈಗ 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 ನೀವು ಎಷ್ಟ್ ಜನ ಇದ್ರಿ? ಈಗ ನಾಲ್ಕ್ ಜನ ಫ್ಯಾಮಿಲಿ ಅವ್ರ ಎಲ್ಲಾರು ಮದುವೆ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ.
ಮದುವೆ ಈಗ ಇತ್ತೀಚೆಗೆ ಮದುವೆ ಮತ್ತೆ ಎಂಗೇಜ್ಮೆಂಟ್ ಆದವರೆಲ್ಲ ಎಷ್ಟು?
अ, पांच छह बंदे हैं, वो चला गया दो तीन बंदे, हम चार बंदे बचे हैं। आ, आज मैं जा रहा हूँ, ये दो तीन दिन के बाद जा रहा है, और एक बंदा है वो तीन चार दिन के बाद वो भी जा रहा है।
ನಿಮ್ಮ ಹೆಸರು?
अ, शिवराज अशोक चिकन।
ಲಿಂಗರಾಜ್ ಮೈಲಾರಪ್ಪ ಕಾಲ್ವಾಡ್ ಅಂತೇಳಿ, ಅಸುಂಡಿ ಗ್ರಾಮ ಪಂಚಾಯತ್ ಸದಸ್ಯ. ಈಗಾಗಲೇ ಪಾಕಿಸ್ತಾನ ಯುದ್ಧ ಸ್ಟಾರ್ಟ್ ಆಗಿದೆ. ಆದ್ರೆ ನಮ್ಮ ಭಾರತ ದೇಶ ಶಾಂತಿಯ ಭಾರತ. ಆದ್ರೂ ಕೂಡ ಪಾಕಿಸ್ತಾನದವರು ಆ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ಸುಮಾರು ನಲವತ್ತು ಜನ ಸೈನಿಕರಿದ್ದಾರೆ.
ಇವಾಗ ನಾಲ್ಕು ಜನ ಸೈನಿಕರು ಈಗ ರೀಸೆಂಟ್ಲಿ ಒಂದು ವಾರದೊಳಗೆ ಮದುವೆ ಆಗಿದೆ. ಒಬ್ರು ಎಂಗೇಜ್ಮೆಂಟ್ ಆಗಿದೆ. ಅವರು ಕರೆ ಬಂದ ತಕ್ಷಣ ಇವಾಗ ಹೋ- ಹೋಗ್ಬೇಕಂತ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅಸುಂಡಿ ಗ್ರಾಮದ ವತಿಯಿಂದ ಅವ್ರಿಗೆಲ್ಲರೂ ನಾವು ಗ್ರಾಮ ಪಂಚಾಯತಿ ಅಸುಂಡಿ ಆ, ಊರ ಹಿರಿಯರ ವತಿಯಿಂದ ಅವರಿಗೆ ನಾವು ಶುಭಾಶಯನ ಕೋರ್ತೇವೆ. ಆ ನಮ್ಮ ಭಾರತ ದೇಶ ಆ, ಮ- ಯುದ್ಧದಲ್ಲಿ ಜಯಶಾಲಿ ಆಗಲಿ, ಯಾಕೆ ಬರ್ಲಿ ಅಂತೇಳಿ ನಾವು ಅಸುಂಡಿ ಗ್ರಾಮದಿಂದ ಅವರಿಗೆ ಶುಭ ಹಾರೈಸ್ತೇವೆ.